ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಇಷ್ಟೊಂದು ಟಾರ್ಕ್ ಇರುವಂತ ಗಾಡಿ ಇದು ಒಂದೇನೆ. ಸ್ಮಿತಾ ಹೋಯ್ತಾಳೆ. Activa versus B M W ನೋಡಿ, ಆಫ್ ರೋಡಿಂಗ ಅಯ್ಯೋ ಎತ್ ಬಿಸಾಕ್ ಹೋಯ್ತಾರದೇನೆ ರೋಡಲ್ಲಿ. ಗಾಡಿನ ಓಡಿಸ್ಬೇಕಾದ್ರೆ ಕೇರ್ಫುಲ್ ಆಗಿರ್ಬೇಕು, ಏನೇನೋ ಮಾಡಕ್ ಹೋದ್ರೆ ಸರಿಯಾಗಿ ಬಿದ್ದು ತಿಕ್ಕ ಮಕ್ಕ ಎಲ್ಲ ಹೊಡ್ಕೊಂತೀರಾ. ಇವತ್ತು ನನ್ನ ಹತ್ರ ಒಂದು ಗಾಡಿ ಇದೆ, ಇದು ಬೈಕಾ ಸ್ಕೂಟರಾ ಅಂತ ಕನ್ಫ್ಯೂಷನ್ನು, ಅದನ್ನ ನಿಮಗೆ ಬಿಟ್ಬಿಡ್ತೀನಿ. ನೀವು ರಿವ್ಯೂ ನೋಡಿದ್ಮೇಲೆ ಕನ್ಕ್ಲೂಷನ್ ಅಲ್ಲಿ ಬೈಕಾ ಸ್ಕೂಟರ್ ಅಂತ ನೀವು ತಿಳಿಸಿ. B M W ಅವರು ಹೊಸದಾಗಿ ಒಂದು ಎಲೆಕ್ಟ್ರಿಕ್ ಗಾಡಿನ ಲಾಂಚ್ ಮಾಡಿದ್ದಾರೆ. ಸೊ ಈ ಗಾಡಿ ಬಗ್ಗೆ ಇವತ್ತು ನಾನು ಒಂದು ಸ್ಪೆಸಿಫಿಕೇಶನ್ ನ ಕೊಡ್ತಾ ಇದ್ದೀನಿ. ಸೊ ಇವತ್ತು ನನ್ನೊಟ್ಟಿಗಿದೆ B M W ಅವರ C E zero two electric scooter ಗಾಡಿನ ನೀವು ನಿರ್ಧಾರ ಮಾಡಿ. C E zero four ಮಾಡಲು ನೀವು ನೋಡಿರ್ತೀರಾ, ತುಂಬಾ ಯೂಸ್ ಆಗಿ ಮತ್ತೆ ತುಂಬಾ ಒಂದು ಡೈಲಿ ಯೂಸ್ಗೆ ಡೈಲಿ ಕಮ್ಯೂನ್ಗೆ ಅದು ಹೆಲ್ಪ್ಫುಲ್ ಆಗ್ತಾ ಇರಲಿಲ್ಲ. ಬಟ್ ಸಿ ಇ ಝೀರೋ ಟೂನ ಲಾಂಚ್ ಮಾಡಿದ ಮೇಲೆ ಸ್ಪೆಷಲಿ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಸ್ವಲ್ಪ ಸ್ಪೆಸಿಫಿಕೇಶನ್ಸು ಎಲ್ಲಾನು ಚೇಂಜ್ ಮಾಡಿದ್ಮೇಲೆ ಈ ಗಾಡಿಯ ಒಂದು ಗಮ್ಮತ್ತು ಚೇಂಜ್ ಆಗಿದೆ. ಜೊತೆಗೆ ಒಂದು ಯಂಗರ್ ಅಟ್ರಾಕ್ಷನ್ ಕೂಡ ಅಂತ ಹೇಳ್ಬೋದು. ಇವಾಗ ಜೆನ್ಜಿ ಅಂತ ಏನ್ ಕರಿತೀವಲ್ಲ ಅಂತವ್ರಿಗೆ ಸ್ಪೆಷಲಿ ಈ ಗಾಡಿಗಳು ಅಟ್ರಾಕ್ಟ್ ಆಗುವಂಥದ್ದು. ಸೊ ಕ್ವಿಕ್ ಆಗಿರ್ಬೇಕು, ಫಾಸ್ಟ್ ಆಗಿರ್ಬೇಕು, ಜೊತೆಗೆ ಇವಾಗ ಸಸ್ಟೈನಬಿಲಿಟಿ ನೋಡ್ತಾ ಇರುವಂತ ಎಲೆಕ್ಟ್ರಿಕ್ ಗಾಡಿಗಳು ಬೇಕು ಅನ್ನೋರ್ಗೆ ಈ ಗಾಡಿ ಒಂದು ಪರ್ಫೆಕ್ಟ್ ಅಂತ ಹೇಳ್ಬೋದು. ಸೊ ಬೇಸಿಕಲಿ ಒಂಥರ ಕುಳ್ಮಿಂಡ್ರಿ ಗಾಡಿ ಅಂತಾನೂ ಹೇಳ್ಬೋದು. ಸೊ B M W ಅವರು ಲಾಂಚ್ ಮಾಡಿರುವ C E zero two ಬಗ್ಗೆ ಬಹಳಷ್ಟು ತಿಳ್ಕೊಳ್ಳೋಕಿದೆ, ಜೊತೆಗೆ ಟೆಸ್ಟೆಡ್ ಕೂಡ ಮಾಡೋಣ. ಕ್ರೇಜಿ ಆಗಿದೆ, ಕ್ರೇಜಿ ಲೊಕೇಶನ್ ಅಲ್ಲಿ ಇವತ್ತು ನಾವಿದ್ದೀವಿ, ಶುರು ಹಚ್ಕೊಳ್ಳೋಣ ಬನ್ನಿ. ಓಕೆ, ಸೊ ಇದು B M W ಅವರ ಒಂದು C E zero to ಗಾಡಿ ಅಂತ ಹೇಳಿದೆ. ಬಟ್ ಇದನ್ನ B M W ಅವರು ಏನಂತ ಕರೀತಾರೆ ಅಂತ ಹೇಳಿದ್ರೆ ಈ ಪಾರ್ಕ್ ರೋವರ್ ಅಂತ ಹೇಳಿ ಈ ಗಾಡಿಗೆ ಹೆಸರನ್ನ ಕೊಟ್ಟಿರುವಂತದ್ದು B M W ಅವರು. ಈ ಒಂದು ಸೀಟ್ ಹೈಟ್ ಏನ್ ಕಾಣಿಸ್ತಿದೆಯಲ್ಲ ನಿಮಗೆ, ಇದು ನೋಡೋದಕ್ಕೆ ಸಖತ್ ಕುಳ್ಳಕ್ಕಿದೆ, ಕಾಲು ಸಖತ್ತಾಗಿ ಎಟ್ಕುತ್ತೆ, ಈಸಿಯಾಗಿ ಆಕ್ಸೆಸಬಲ್ ಇರೋದ್ರಿಂದ ನಿಮಗೆ ಇದರ ಒಂದು ಸೀಟ್ ಹೈಟ್ ಬಂದು seven forty five M M ನಿಮಗೆ ಸೀಟ್ ಹೈಟ್ ಬರುತ್ತೆ. ಸೊ ಸಿಕ್ಕಾಪಟ್ಟೆ ಲೈಟ್ ವೆಯ್ಟ್ ಇದೆ ಈ ಗಾಡಿ. ಸೊ ಎಷ್ಟು ಲೈಟ್ ವೆಯ್ಟ್ ಅಂತ ಹೇಳಿ ಆಮೇಲೆ ನಿಮಗೆ ಹೇಳ್ತೀನಿ ನಾನು. ಸೊ ನಾ ಜೊತೆಗೆ ನಾವು ನೆಕ್ಸ್ಟ್ ಇಲ್ಲಿ ನೋಡೋದಾದ್ರೆ ಈ ಫುಟ್ ಪೆಕ್ಸ್ ಎಲ್ಲ ಏನಿದೆಯಲ್ಲ ಇದು ನಾನ್ ಫೋಲ್ಡಬಲ್ ಫುಟ್ ಪೆಕ್ಸು. ಸೊ ಕೆಲವು ಗಾಡಿಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಫೋಲ್ಡಬಲ್ ಬರುತ್ತೆ, ಬಟ್ ಈ ಗಾಡಿಯಲ್ಲಿ ಇದು ಒಂದು ಡಿಸ್ಅಡ್ವಾಂಟೇಜ್ ಇರುವಂಥದ್ದು ಏನು ಅಂದರೆ ಇದು ಫೋಲ್ಡಬಲ್ ಆಗಲ್ಲ. ಗಾಡಿ ಏನಾದರೂ ನೀವು ತಳ್ಕೊಂಡೆಲ್ಲ ಹೋಗಬೇಕು ಅಂತ ಎಲ್ಲ ಇದ್ರೆ ನಿಮಗೆ ಆ ಫುಟ್ ಪೆಗ್ಗು ಕಾಲಿಗೆ ಹೊಡಿಯುತ್ತೆ. ಸೊ ಇದು ನಾನ್ ಫೋಲ್ಡಬಲ್ ಫುಟ್ ಪೆಕ್ಸ್ ಆಗಿರುವಂಥದ್ದು. ಸೊ ಈ ಫುಟ್ ಪೆಕ್ಕಲ್ಲಿ ನಮಗೆ ಎರಡು ಥರ ಆಪ್ಷನ್ ಇದೆ. ನೀವು ನಾರ್ಮಲ್ ಆಗಿ ಆರಾಮಾಗಿ ಓಡಿಸ್ತೀನಿ ಅಂತ ಅಂದರೆ ಈ ಥರ ಕಾಲಿಟ್ಕೋಬೋದು, ಇಲ್ಲ ನಾನು ಅಗ್ರೆಷನಲ್ಲಿ ಓಡಿಸ್ತೀನಿ, ಸ್ವಲ್ಪ ಆಫ್ ರೋಡಿಂಗ್ ಮಾಡ್ತೀನಿ ಅಂದರೆ ನಿಮಗೆ ಪೋಸ್ಚರ್ ಈ ರೀತಿ ಬರುತ್ತೆ. ಸೊ ನಿಮಗೆ ಎರಡು ಥರ ಫುಟ್ ಪೆಕ್ನ ಈ ಒಂದು ಗಾಡಿಯಲ್ಲಿ ಡಿಸೈನ್ ಮಾಡಿದ್ದಾರೆ. ನಿಮ್ಮ ಕನ್ವೀನಿಯೆಂಟ್ಗೆ ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಕೋಬೋದು. ಮುಂದೆಗಡೆ ನೀವು ನೋಡಿದ್ರೆ ಇದೆಲ್ಲ ಕಂಪ್ಲೀಟ್ ಆಗಿ ಎಲ್ ಇ ಡಿ ಲೈಟ್ಸ್ನ ಯೂಸ್ ಮಾಡಿದ್ದಾರೆ. ಸೊ ಮುಂದೆ ಕೂಡ ನಿಮಗೆ ಸಖತ್ತಾಗಿ ಒಂದು ಯೂನೀಕ್ ಆಗಿರುವಂಥ ಒಂದು ಡಿಸೈನು ಎಲ್ ಇ ಡಿ ಲೈಟ್ಸ್ಗಳು ನಿಮಗೆ ಕಾಣುತ್ತೆ.
ನಿಮಗೆ ಮುಂದೆಗಡೆ ಜೊತೆಗೆ ಈ ಟಿ ಎಫ್ ಟಿ ಡಿಸ್ಪ್ಲೇ ಏನಿದೆಯಲ್ಲ, ಇದು three point five T F T ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಟಿ ಎಫ್ ಟಿ ಡಿಸ್ಪ್ಲೇಯಲ್ಲಿ ನಮಗೆ ಮೋಡ್ಸು ಅದು ಇದು ಎಲ್ಲ ಇದೆ. ನಾನು ಅದನ್ನು ನಿಮ್ಗೆ ಆಮೇಲೆ ತೋರಿಸ್ಕೊಡ್ತೀನಿ. ಇದು ಕೀಲೆಸ್ ಸ್ಟಾರ್ಟ್ ಬರುತ್ತೆ, ಈ ಗಾಡಿ ಕೀಲೆಸ್ ಸ್ಟಾರ್ಟ್ ಬರುತ್ತೆ. ಸೊ ಇದು ಗಾಡಿಯ ಕೀ, ಇದು ಬರೀ ಟೂ ಫೀಟ್ ರೇಡಿಯಸಲ್ಲಿ ಮಾತ್ರ ನಿಮಗೆ ವರ್ಕ್ ಆಗುತ್ತೆ. ಸೊ ಇದು ನಿಮಗೆ ಜೊತೆಗೆ ಇಟ್ಕೊಳ್ಳಿ ಜಾಬಲ್ಲಿ, ಯಾಕಂದರೆ ಇದು ಕೀಲೆಸ್ ಆಗಿದೆ, ಬಟ್ ಇದನ್ನು ಇದ್ರೇನೆ ನಿಮಗೆ ಸೆನ್ಸರ್ ಇದ್ರೇನೆ ಇದು ಆನ್ ಆಗೋದು. ಈ ಗಾಡಿಯಲ್ಲಿ ನಿಮಗೆ ಮೂರು ರೈಡಿಂಗ್ ಮೋಡ್ಸ್ಗಳು ಬರುತ್ತೆ. ಈ ರೈಡಿಂಗ್ ಮೋಡ್ಸ್ನ ನಾನು ನಿಮಗೆ ಟಿ ಎಫ್ ಟಿ ಡಿಸ್ಪ್ಲೇ ತೋರಿಸ್ತೀನಿ, ಅವಾಗ ಈಸಿಯಾಗಿ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಸೊ ರಿವರ್ಸ್ ಫೀಚರ್ ಕೂಡ ಇದೆ. ಇವಾಗ ಬರ್ತಾ ಇರುವಂಥ ಎಲ್ಲ ಎಲೆಕ್ಟ್ರಿಕ್ ಸ್ಕೂಟರಲ್ಲೂ ನಮಗೆ ರಿವರ್ಸ್ ಮೋಡ್ ಖಂಡಿತ ಇರುತ್ತೆ. ಸೊ ಆ್ಯಸ್ ಯೂಶುವಲ್ ಇದರಲ್ಲೂ ಸಹ ನಮಗೆ ರಿವರ್ಸ್ ಮೋಡ್ನ ಇನ್ವಾಲ್ವ್ ಮಾಡಿದ್ದಾರೆ. ಸೊ ಅಡ್ಜಸ್ಟಬಲ್ ಲಿವರ್ಸ್ ಬರುತ್ತೆ ನಮಗೆ. ಸೊ ನಮಗೆ ಹೆಂಗೆ ಬೇಕೋ ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಅಡ್ಜಸ್ಟಬಲ್ ಲಿವರ್ಸ್ ಬರುತ್ತೆ. ಸೊ ಹೆಂಗೆ ಬೇಕೋ ಹಂಗೆ ನೀವು ಕಂಫರ್ಟಬಲ್ ಆಗಿ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಅದಾದಮೇಲೆ ನಿಮಗೆ ಈ ಗಾಡಿಯಲ್ಲಿ ಟೈಪ್ ಸಿ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ. ಟೈಪ್ ಸಿ ಚಾರ್ಜರ್ ನೀವು ಚಾರ್ಜಿಂಗ್ನ ಹಾಕೊಳ್ಳೋಕ್ಕೆ ಇಲ್ಲಿ ನೋಡಿ ಟೈಪ್ ಸಿ ಚಾರ್ಜರ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ಚಾರ್ಜಿಂಗ್ ಗಿರ್ಜಿಂಗ್ ಹಾಕೊಂಡು ಹೋಗ್ಬೋದು. ಸೊ ಇದಾದಮೇಲೆ ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ಸೊ ಆ್ಯಸ್ ಯೂಶುವಲ್ ಎಲ್ಲದರಲ್ಲೂ ಬರೋ ಥರನೇ ಒಂದಷ್ಟು ಅಪ್ಗ್ರೇಡೇಷನ್ನ ಮಾಡಿದ್ದಾರೆ. ಆಮೇಲೆ ನಿಮಗೆ ಈ ಗ್ರಿಪ್ಸ್ ಏನಿದೆಯಲ್ಲ, ಇದು ನಿಮಗೆ ಹೀಟೆಡ್ ಗ್ರಿಪ್ಸ್ ಬರುತ್ತೆ. ಹೀಟೆಡ್ ಗ್ರಿಪ್ಸಿನ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಚಳಿಯಲ್ಲಿ ನಮಗೆ ಓಡಿಸ್ಬೇಕಾದ್ರೆ ಕೈಯೆಲ್ಲ ಫ್ರೀಸ್ ಆಗ್ತವಲ್ಲ, ಆವಾಗ ನಮಗೆ ಈ ಹೀಟೆಡ್ ಗ್ರಿಪ್ಸ್ಗಳು ಹೆಲ್ಪ್ ಆಗುತ್ತೆ. ಸೊ ನಿಮಗೆ ಹೀಟೆಡ್ ಗ್ರಿಪ್ಸ್ ಅಂತ ಹೇಳಿದ್ನಲ್ಲ, ಇಲ್ಲಿದೆ ನೋಡಿ. ಇದನ್ನು ಒತ್ತಿದ್ರೆ ಇಲ್ಲಿ ತ್ರೀ ಟೂ ಒನ್ ಅಂತ ಬರುತ್ತೆ. ಸೊ ನಮ್ಗೆ ಯಾವ ಹೀಟಿಂಗ್ ಪೊಸಿಷನ್ ಬೇಕೋ ಅದನ್ನು ನಾವಿಲ್ಲಿ ಚೇಂಜ್ ಮಾಡ್ಕೊಂಡ್ರೆ ನಮಗೆ ಹೀಟಿಂಗ್ ಗ್ರಿಪ್ಸ್ ಆಗುತ್ತೆ. ಸೊ ಈ ಗಾಡಿಯ ಟಾರ್ಕ್ ನೀವು ಕೇಳ್ಬೋದು, ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಇಷ್ಟೊಂದು ಟಾರ್ಕ್ ಇರುವಂಥ ಗಾಡಿ ಇದು ಒಂದೇನೆ. ಈ ಗಾಡಿ ನಮಗೆ ಫಿಫ್ಟಿ ಫೈವ್ ನ್ಯೂಟನ್ ಮೀಟರ್ನ ಕೊಡ್ತಾ ಇರುವಂಥದ್ದು. ಜೊತೆಗೆ ಈ ಗಾಡಿ ನೀವು ಬೇರೆ ಯಾವುದಾದ್ರೂ ಎನ್ ಎಸ್ ಟು ಫಿಫ್ಟಿ ಅದಕ್ಕೆಲ್ಲ ನೀವು ಸೆಗ್ಮೆಂಟ್ಗೆ ನೋಡಿದ್ರೆ ಅದನ್ನ ತಿಂದು ಬಿಸಾಕುತ್ತೆ ಈ ಗಾಡಿ. ಯಾಕೆ ಸ್ಪೆಷಲಿ ಎಲೆಕ್ಟ್ರಿಕ್ ಸೆಗ್ಮೆಂಟ್ ಅಲ್ಲಿ ಬಂದಿರುವಂಥ first one of a kind ಇಷ್ಟು ಟಾರ್ಕ್ ಇರುವಂಥ ಗಾಡಿ ಇದು ಒಂದೇನೆ. ಬ್ಯಾಟ್ರಿ ಬಗ್ಗೆ ನೋಡೋದಾದ್ರೆ ಲೆವೆನ್ ಕಿಲೋ what battery ಬರುತ್ತೆ. ಜೊತೆಗೆ ಫಿಫ್ಟೀನ್ ಹಾರ್ಸ್ ಪವರ್ ಕೂಡ ಇದು ಪವರ್ ಪ್ರೊಡ್ಯೂಸ್ ಮಾಡುವಂಥದ್ದು. ಇದು ಏರ್ ಕೂಲ್ಡ್ ಲಿಥಿಯಂ ಬ್ಯಾಟ್ರೀಸ್ ಜೊತೆಗೆ ಬರುತ್ತೆ. ಇದು ಟ್ರಾಕ್ಷನ್ ಕಂಟ್ರೋಲ್ ಜೊತೆಗೆ ಬರ್ತಾ ಇದೆ. ಟೋಟಲ್ ಆಗಿ ಈ ಗಾಡಿಯ weight one forty two K Gs ಬರುತ್ತೆ. ಸೊ ಇವಾಗ ಈ ಗಾಡಿನ ಓಡ್ಸೋಣ, ಓಡಿಸಿ ಸ್ವಲ್ಪ ಸ್ಟಂಟ್ ಕೂಡ ಮಾಡೋಣ. ಇವತ್ತು ನನ್ನ ಜೊತೆಗಿದ್ದಾರೆ ನಿಖಿಲ್ ಅವರು. ಸೊ ಅವ್ರನ್ನೂ ಸೇರಿಸ್ಕೊಂಡು ನಾವು ಒಂದಷ್ಟು ಡ್ರಿಫ್ಟಿಂಗು ಗಿಫ್ಟಿಂಗು ಎಲ್ಲ ಮಾಡೋಣ. ಸ್ವಲ್ಪ ಓಡಿಸಿ ಈ ಗಾಡಿಯ ಮಜಾನ ತೋರ್ಸೋಣ. ಜೊತೆಗೆ ರೈಡಿಂಗ್ ಮೋಡ್ಸು, ಬ್ಯಾಟ್ರಿ ಎಷ್ಟೊತ್ತು ಚಾರ್ಜ್ ಹಾಕಬೇಕು, ನಿಮಗೆ ಆಲ್ಮೋಸ್ಟ್ ತ್ರೀ ಅವರ್ಸ್ ಹಾಕಿದ್ರೆ ಝೀರೋ ಟು ಏಯ್ಟಿ ಆಗುತ್ತೆ ನಿಮಗೆ. ಸೊ ತ್ರೀ ಅವರ್ಸಲ್ಲಿ ಏಯ್ಟಿ ಪರ್ಸೆಂಟ್ ಚಾರ್ಜಿಂಗ್ ಕೊಡುತ್ತೆ ಈ ಗಾಡಿ. ಈ ಗಾಡಿ ಫುಲ್ಲಿ ಚಾರ್ಜ್ ಆದ್ಮೇಲೆ ಎಷ್ಟು ರೇಂಜ್ ಕೊಡ್ಬೋದು ಅಂತ ಕೇಳ್ಬೋದು. ನೂರ ಎಂಟು ಕೊಡುತ್ತೆ. ಇದು ಕಂಪ್ನಿಯವರು ಹೇಳ್ತಾ ಇರುವಂತ ರೇಂಜು, ಬಟ್ ಪ್ರಾಕ್ಟಿಕಲಿ ಓಡಿಸಿದಾಗ ಸ್ವಲ್ಪ ಆಚೆ ಈಚೆ ಖಂಡಿತವಾಗ್ಲೂ ಆಗುತ್ತೆ. ಸೊ ಒಂದು ನೈಂಟಿ ಕೊಡ್ಬೋದು. ಸೊ ಯಾ ನೈಂಟಿ ಅಂತ ನೀವು ಡಿಸೈಡ್ ಮಾಡ್ಕೊಳ್ಳಿ. ಸೊ ಇವತ್ತು ನನ್ನ ಜೊತೆಗೆ ನಿಖಿಲ್ ರೇಣುನಾಥನ್ ಅವ್ರು ಇದ್ದಾರೆ, ಸಿಕ್ಸ್ಟಿ ನೈನ್ the ವಂಡರ್ಲಷ್ಟು. ಅವ್ರ ಜೊತೆಗೆ ಈ ಗಾಡಿನ ಸ್ವಲ್ಪ ಆಫ್ ರೋಡಿಂಗು, ಡ್ರಿಫ್ಟಿಂಗು, ರಿಫ್ಟಿಂಗು ಎಲ್ಲ ಮಾಡಿ ಫುಲ್ ಚಿಂದಿ ಓಡಾಯ್ಸೋಣ. ಇದು ಕೀಲೆಸ್ ಅಂತ ಹೇಳಿದೆ, ಇಲ್ಲಿ ಒತ್ತಿಡಿದ್ರೆ ನಮಗೆ ಇಮಿಡಿಯೇಟ್ ಆಗಿ ಇಲ್ಲಿ ಆನ್ ಆಗುತ್ತೆ ನೋಡಿ.
ಸೊ ಇಲ್ಲಿ ಟಿ ಎಫ್ ಟಿ ಡಿಸ್ಪ್ಲೇಯಲ್ಲಿ ನಮಗೆ ಕಂಪ್ಲೀಟಾಗಿ ಎಲ್ಲನೂ ತೋರಿಸುತ್ತೆ. ಎಷ್ಟು ಕಿಲೋಮೀಟರ್ ರೇಂಜು, ಬ್ಯಾಟ್ರಿ ಎಷ್ಟಿದೆ, ಎ ಬಿ ಎಸ್ ಆನ್ ಆಗಿದೆ, ಎಲ್ಲನೂ ತೋರಿಸುತ್ತೆ. ಸೊ ಇದರಲ್ಲಿ ರೈಡಿಂಗ್ ಮೋಡ್ಸ್ ಕೂಡ ಇರುವಂಥದ್ದು. ಸೊ ನಮಗೆ ಇಲ್ಲಿ ಬಟನ್ಸ್ಗಳಿದ್ದಾವೆ ಆಪ್ಷನ್ನು, ನಮ್ಗೆ ಇಲ್ಲಿ ಎಲ್ಲನೂ ಸೆಟ್ಟಿಂಗ್ಸ್ನ ಇಲ್ಲಿ ಸೆಟ್ ಮಾಡ್ಕೊಳ್ಳೋದಕ್ಕೆ. ಸೊ ಈ ಗಾಡಿ ಇವಾಗವರೆಗೂ ನೈನ್ ಹಂಡ್ರೆಡ್ ಕಿಲೋಮೀಟರ್ಸ್ ಏನೋ ಓಡಿದೆ ಆಲ್ರೆಡಿ. ಸೊ ಇದರ ಒಂದು ಮೋಡ್ಸ್ಗಳ ಬಗ್ಗೆ ನಾವು ನೋಡೋಣ ಇವಾಗ. ಬ್ಯಾಟ್ರಿ ಹೆಂಗೆ ಯೂಸೇಜ್ ಆಗುತ್ತೆ ಅನ್ನೋದನ್ನು ತೋರಿಸ್ತಾ ಇದೆ ನೋಡಿ ಇಲ್ಲಿ. So to average kilometre twenty two kilometres ತೋರಿಸ್ತೈತೆ. Ninety four percent ಇನ್ನ ಬ್ಯಾಟ್ರಿ ಇದೆ ಇದರಲ್ಲಿ. ಗಾಡಿದು ನೀವು ಮೋಡ್ಸ್ನ ಚೇಂಜ್ ಮಾಡಬೇಕಂದ್ರೆ ಬಟನ್ ಇಲ್ಲಿದೆ. ಸೊ ಮೂರು ಮೋಡ್ ಇದೆ ನೋಡಿ, ಫ್ಲೋ ಬರುತ್ತೆ, ಸರ್ಫ್ ಬರುತ್ತೆ, ಆಮೇಲೆ ನಿಮಗೆ ಫ್ಲ್ಯಾಶ್ ಬರುತ್ತೆ. ಸೊ ನಿಮಗೆ ಮಿಡ್ ರೇಂಜಿಂದ ಒಂದು ಮೀಡಿಯಮ್ ರೇಂಜು, ಮಿಡ್ ರೇಂಜು ಜೊತೆಗೆ ಫುಲ್ ಅಗ್ರೆಷನ್ ಮೋಡಲ್ಲಿ ನೀವು ಯಾವ ಮೋಡ್ಸ್ ಬೇಕೋ ನಿಮ್ಮ ತಕ್ಕನಂಗೆ ಅದನ್ನು ಚೇಂಜ್ ಮಾಡ್ಕೋಬೋದು. ಸೊ ಇದು ಗಾಡಿಯ ಒಂದು ಟಿ ಎಫ್ ಟಿ ಡಿಸ್ಪ್ಲೇ.
ಆಮೇಲೆ
ಜೊತೆಗೆ ಇದು ನಿಮಗೆ ಬಟನ್ಸ್ಗಳು, ಹಾರನ್ನು, ಇಂಡಿಕೇಟರು, ಇಲ್ಲಿ ನಿಮಗೆ ಮೋಡ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ರಿವರ್ಸ್ ಮೋಡ್ ಇದೆ ನಿಮಗೆ. ಸೊ ಇದು ಮೋಡ್ ಚೇಂಜ್ ಮಾಡೋಕ್ಕೆ, ಇದು ಗಾಡಿ ಸ್ಟಾರ್ಟು ಆಫು, ಇದು ನಿಮಗೆ ಇಗ್ನಿಷನ್ kill switch, ಇದು ನಿಮಗೆ ಸೀಟ್ ಓಪನ್ ಮಾಡೋದಕ್ಕೆ ಇಲ್ಲಿದೆಯಲ್ಲ ಅದು ಕೆಳಗಡೆ ಬ್ಯಾಟ್ರಿ ಇರುತ್ತೆ.
ಇಗ್ನಿಷನ್ ಕಿಲ್ ಸ್ವಿಚ್.
ಸೊ ಇದು ಟೋಟಲ್ ಆಗಿ ನಿಮಗೆ ಒಂದು ಹ್ಯಾಂಡಲ್ ಬಾರು ಜೊತೆಗೆ ಟಿ ಎಫ್ ಟಿ ಡಿಸ್ಪ್ಲೇ ಬರುತ್ತೆ. ಇದು ಮಿರರ್ಸ್. ಸೊ ಇದು ಕಂಪ್ಲೀಟ್ ಗಾಡಿಯ ಲುಕ್ಕು.
ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಫ್ಲ್ಯಾಶು ನಾನು ತೋರಿಸ್ತೀನಿ ನೋಡಿ. ಮೋಡ್ಸ್ ಇದೆಯಲ್ಲ, ಮೋಡ್ಸ್ ಬಂದು ಫ್ಲ್ಯಾಶ್ ಒಂದಿದೆ, ಅದು ಟಾಪು, ಫ್ಲೋ ಬಂದು ಸ್ಟಾರ್ಟು. ಇದು ಮಿಡ್ಡಲ್ಲಿ ಒಂದು ಸರ್ಫ್ ಅಂತ ಬರುತ್ತೆ. ಸೊ ಬೇಸಿಕ್ಲಿ ಸರ್ಫಲ್ಲಿ ಏನಾಗುತ್ತೆ ಅಂತಂದರೆ, ಗಾಡಿ ನೀವು ಎಷ್ಟೇ ನೀವು ಓಡಿಸ್ತಾ ಇದ್ದರೆ, ಅಂದರೆ ಆಕ್ಸಿಲೇಷನ್ ಕೊಟ್ಟಾಗ ಹೋಗುತ್ತೆ ಗಾಡಿ. ಡೌನ್ ಮಾಡಿದಾಗ ಏನಾಗುತ್ತೆ, ಎಲ್ಲ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಏನಾಗುತ್ತೆ, ಇಂಜಿನ್ ಬ್ರೇಕಿಂಗ್ ಬರುತ್ತೆ. ಅಂದರೆ ಬೇಸಿಕ್ಲಿ ಎನರ್ಜಿನ ವೀಲ್ ಮೋಷನ್ ಮುಖಾಂತರ ರೀಜನ್ರೇಟ್ ಆಗುತ್ತೆ. ಸೊ ಅದು ಈ ಗಾಡಿ ಸರ್ಫ್ ಮೋಡಲ್ಲಿ ಆಗಲ್ಲ. ಸರ್ಫ್ ಮೋಡಲ್ಲಿ ಅಂದರೆ ನಿಮಗೆ ರೀಜನ್ರೇಷನ್ ಕಟ್ ಆಫ್ ಆದಾಗ ನೀವು ಜಸ್ಟ್ ಗಾಡಿ ಸುಮ್ಮನೆ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಬಂದರೆ ಫ್ಲ್ಯಾಶು. ಫ್ಲ್ಯಾಶು ಮತ್ತು ಫ್ಲೋ ಅಲ್ಲಿ ಏನಾಗುತ್ತೆ ಅಂತಂದರೆ, ನೀವು ಆಕ್ಸಿಲೇಷನ್ ಡೌನ್ ಮಾಡಿದ ತಕ್ಷಣನೇ ಇಂಜಿನ್ ಬ್ರೇಕಿಂಗು ಸ್ಟಾರ್ಟ್ ಆಗುತ್ತೆ. ಬೇಸಿಕ್ಲಿ ಆ ರೀಜನ್ರೇಷನ್ ಏನಾಗುತ್ತಲ್ಲ ಇಂಜಿನ್ ಪವರು, ಆ ಪವರ್ ರೀಜನ್ರೇಷನ್ ಬ್ಯಾಟ್ರಿಗೆ ಆಕ್ಸಿಲೇಷನ್ ಸ್ಟಾರ್ಟ್ ಆಗುತ್ತೆ. ಬಟ್ ಫ್ಲ್ಯಾಶಲ್ಲಿ ನಾವು ಎಷ್ಟೇ ಜೋರಾಗಿ ಆಕ್ಸಿಲೇಷನ್ ಕೊಟ್ಟಾಗ ಅದು ಎಷ್ಟು ಪವರಲ್ಲಿ ಹೋಗುತ್ತಲ್ಲ, ಅಷ್ಟೇ ಪವರಲ್ಲೇ ಇಂಜಿನ್ ಬ್ರೇಕಿಂಗು ಬೇಗ ಆಗುತ್ತೆ. ಅದೇ ನಿಮಗೆ ಫ್ಲೋ ಅಲ್ಲಿ ಕಡಿಮೆ, ಆಕ್ಸಿಲೇಷನ್ ಸ್ವಲ್ಪ ಪವರ್ ಕಡಿಮೆ ಇರುತ್ತೆ ಹಾಗೂ ರೀಜನ್ರೇಷನ್ ಕೂಡ ಕಡಿಮೆ ಇರುತ್ತೆ.
ಈ ಗಾಡಿಯಲ್ಲಿ ಇಂಟಿಗ್ರೇಟೆಡ್ ಡಿಸ್ಕ್ ಬ್ರೇಕ್ಸ್ನ ಯೂಸ್ ಮಾಡಿದ್ದಾರೆ. ಜೊತೆಗೆ ಇದು ಬೆಲ್ಟ್ ಡ್ರೈವ್ ಆಗಿದೆ, ಚೈನ್ ಡ್ರೈವ್ ಆಗಿಲ್ಲ. ಸೊ ನಿಮ್ಗೆ ಇಲ್ಲಿ ಕಾಣಿಸುತ್ತೆ ನೋಡಿ, ಇದು ಬೆಲ್ಟ್ ಡ್ರೈವು. ಸೊ ಇದು ಇಂಟಿಗ್ರೇಟೆಡ್ ಡಿಸ್ಕ್ ಬ್ರೇಕ್ಸ್ನ ಒಳಗಡೆ ಯೂಸ್ ಮಾಡಿದ್ದಾರೆ. ವಿತ್ ಎ ಬಿ ಎಸ್ ಕೂಡ ಬರುತ್ತೆ, ಟ್ರಾಕ್ಷನ್ ಕಂಟ್ರೋಲು ಬರುತ್ತೆ ಅಂತ ಹೇಳಿದೆ. ಇನ್ನು ಟಯರು ವೀಲ್ ಬಗ್ಗೆ ಮಾತಾಡೋದಾದ್ರೆ ಫೋರ್ಟೀನ್ ಇಂಚ್ ಬರುತ್ತೆ, ಇದು ಸ್ಟೀಲ್ ವೀಲ್ ಬರುತ್ತೆ. ಸೊ ಫ್ರಂಟು ಬ್ಯಾಕು ಎರಡೂ ಸಹ ನಿಮಗೆ ಫೋರ್ಟೀನ್ ಇಂಚೇ ಬರುವಂಥದ್ದು.
ಸೊ ಈ ಗಾಡಿಯಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಫೀಚರ್ ಏನು ಅಂತ ಅಂದ್ರೆ ಎ ಬಿ ಎಸ್. ಈ ಗಾಡಿಗೆ ಎ ಬಿ ಎಸ್ ನಿಮಗೆ ಫ್ರಂಟ್ ಫ್ರಂಟಿಗೆ ಮಾತ್ರ ಇರುತ್ತೆ, ಬ್ಯಾಕಿಗೆ ಇರಲ್ಲ. ಏನಕ್ಕೆ ಅಂತ ಅಂದ್ರೆ ಇವಾಗಿರುವಂತ ಈ ಜನ್ಜಿ ಜನ್ರೇಷನ್ ಎಲ್ಲ ಏನ್ ಏನ್ ಹೇಳ್ತಾರೆ, ಇವ್ರುಗಳೆಲ್ಲ ಸ್ವಲ್ಪ ಮಂಗಾಟ ಜಾಸ್ತಿ ಮಾಡ್ತಾರೆ, ಏನೇನೋ ಶೋಕಿಗಳನ್ನ ಮಾಡ್ತಾ ಇರ್ತಾರೆ, ಸ್ಟಂಟ್ಗಳನ್ನ ಮಾಡೋದಕ್ಕೆ ಇಷ್ಟಪಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಏನಾಗುತ್ತೆ ಅಂತ ಅಂದ್ರೆ ನಿಮಗೆ ಎ ಬಿ ಎಸ್ ಹಿಂದೆಗಡೆ ಕೊಟ್ಬಿಟ್ರೆ, ಎ ಬಿ ಎಸ್ ಇವಾಗ ನಾವು ಆಫ್ ರೋಡಿಂಗ್ ಎಲ್ಲ ಹೋದಾಗ ನಮ್ಮ ಹಿಮಾಲಯನೆಲ್ಲ ಸ್ವಿಚಬಲ್ ಇದೆ, ನಾವು ಬೇಕಾ ಆಫ್ ಮಾಡ್ಕೋತೀವಿ, ಬೇಕಾದ್ರೆ ಆನ್ ಮಾಡ್ಕೋತೀವಿ. ಈ ಗಾಡಿಯಲ್ಲಿ ಆ ಥರ ಸ್ವಿಚಬಲ್ ಇಲ್ಲ, ಏನೂ ಇಲ್ಲ. ಇದು ನಿಮಗೆ ಪವರ್ ಬ್ರೇಕಿಂಗ್ ಇರೋದ್ರಿಂದ ಹಿಂದೆಗಡೆ ನಿಮ್ಗೆ ಏನಾದರೂ ಎ ಬಿ ಎಸ್ನ ಕೊಟ್ಬಿಟ್ರೆ, ಈ ಥರ ಎಲ್ಲ ಸರ್ಕಸ್ಗಳನ್ನ ಮಾಡ್ತೀನಿ, ಆಫ್ ರೋಡಿಂಗ್ ಮಾಡ್ತೀನಿ ಅಂತ ಅಂದ್ರೆ ಸಡನ್ ಆಗಿ ಬ್ರೇಕ್ ಹಿಡಿದ್ರೆ ದಬಾಕೊಂಡು ಸರಿಯಾಗಿ ಬೀಳ್ತೀರಾ. ಸೊ ಅದಕ್ಕೇನೆ ಇದು ಪವರ್ ಜಾಸ್ತಿ ಇರೋದ್ರಿಂದ, ನಿಮಗೆ ಬ್ರೇಕಿಂಗ್ ಪವರ್ ಜಾಸ್ತಿ ಇರೋದ್ರಿಂದ ಹಿಂದೆಗಡೆ ಎ ಬಿ ಎಸ್ ಕೊಟ್ಟಿಲ್ಲ. ಸೊ ನಿಮ್ಗೆ ಹೆಂಗ್ ಬೇಕೋ ಆ ಥರ ಅದನ್ನ ಡ್ರೈವ್ ಮಾಡ್ಕೊಂಡು ಕಂಫರ್ಟಬಲ್ ಆಗಿರ್ಬೋದು. ಬಟ್ ಮುಂದೆ ಮಾತ್ರ ನಿಮ್ಗೆ ಎ ಬಿ ಎಸ್ನ ಕೊಟ್ಟಿದ್ದಾರೆ. ಸೊ ಕೇರ್ಫುಲ್ ಆಗಿ ಈ ಗಾಡಿನ ಓಡಿಸ್ಬೇಕಾದ್ರೆ ಕೇರ್ಫುಲ್ ಆಗಿರ್ಬೇಕು. ಏನೇನೋ ಮಾಡಕ್ ಹೋದ್ರೆ ಸರಿಯಾಗಿ ಬಿದ್ದು ತಿಕ್ಕಮಕ್ಕ ಎಲ್ಲ ಹೊಡ್ಕೊಂತೀರಾ. ಸೊ ಈ ಗಾಡಿಯ ಸಸ್ಪೆನ್ಷನ್ ಅಪ್ಸೈಡ್ ಡೌನ್ ಸಸ್ಪೆನ್ಷನ್ನ ಯೂಸ್ ಮಾಡಿದ್ದಾರೆ. ಇಲ್ಲಿ ನಮಗೆ ಗಾರ್ಡ್ ಕೂಡ ಕೊಟ್ಟಿದ್ದಾರೆ, because ಏನಾದರೂ ಡಸ್ಟ್ ಹೋಗುತ್ತೆ, ಮಣ್ಣು ಹೋಗುತ್ತೆ, ಆಮೇಲೆ ನೀರೆಲ್ಲ if in case ಎಲ್ಲ ಹೋದ್ರೆ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು. ಹಿಂದೆ ನಮಗೆ ಮಡ್ ಫ್ಲಾಪ್ ಕೂಡ ಕೊಟ್ಟಿದ್ದಾರೆ, ಹಾರ್ಡ್ ಆಗಿದೆ, ಇದು ಫೈಬರಿಂದ ಮಾಡಿದ್ದಾರೆ. ಸೊ ಇದು ನಮಗೆ ಟೈಲ್ ಲ್ಯಾಂಪು ಜೊತೆಗೆ ನಮಗೆ ಇಂಡಿಕೇಟರ್ಸ್ ಬರುತ್ತೆ. ಸೊ ಈ ಕಡೆ ನಾವು ನೋಡೋದಾದ್ರೆ ಸಸ್ಪೆನ್ಷನ್ನು. ಸೊ ನೀವು ಸಸ್ಪೆನ್ಷನ್ನ ಕೂಡ ಈ ಕಡೆಯಿಂದ ನೋಡ್ಬೋದು. ಈ ಗಾಡಿಯಲ್ಲಿ ಹೈಲೈಟ್ ಆಗಿರುವಂಥದ್ದು ಸಸ್ಪೆನ್ಷನ್ನು ಜೊತೆಗೆ ಇದರ ಒಂದು ಟಾರ್ಕು. ಬೇರೆ ಯಾವ ಗಾಡಿಲೂ ಕೊಡದಿಲ್ದಿರುವಷ್ಟು ಟಾರ್ಕು ಈ ಒಂದು ಇ ವಿ ಗಾಡೀಲಿ ಕೊಟ್ಟಿರೋದೇ ದೊಡ್ಡ ವಿಚಾರ ಆಗಿರೋದ್ರಿಂದ ಸೊ ಸಸ್ಪೆನ್ಷನ್ ಮತ್ತು ಟಾರ್ಕ್ ಎರಡೂ ಮ್ಯಾಟ್ರ್ ಆಗುತ್ತೆ. ಸೊ ಇನ್ನು ಸೀಟ್ ಬಗ್ಗೆ ಮಾತಾಡೋದಾದ್ರೆ ಸೀಟಲ್ಲಿ ಇಬ್ರು ಕೂತ್ಕೊಳ್ಳೋಕೆ ಆಗಲ್ಲ. ಸ್ಪೆಷಲಿ ನಾನು ನಮ್ಮಣ್ಣ ಏನಾದರೂ ಕೂತ್ಕೊಂಡ್ರೆ ಒಂದು ಆ ಕಡೆ ಒಂದು ಈ ಕಡೆ ಬಿದ್ದೋಗಿರುತ್ತೆ. ಸೊ
Swathi, ಒಂದೇನಂತಂದ್ರೆ ಈ ಗಾಡಿಯಲ್ಲಿ ನಾವಿಬ್ರು ಕುತ್ಕೊಳ್ಬೋದು, ಆಯ್ತಾ? ನಮಗ್ ಬಿಟ್ಟಿದ್ದು. ಗಾಡಿ ಎಳೆಯುತ್ತೆ ಅಂತ ಅನ್ಕೊಂಡಿದ್ಯಾ? ಎಳೆದು ಬಿಸಾಕತ್ತೆ ಅನ್ಕೊಂಡಿರ್ತೀರ, ಇಲ್ಲ ಅಂತಲ್ಲ, ಎಳೆದು ಕಿತ್ತು ಬಿಸಾಕತ್ತೆ, ಅಷ್ಟು ಪವರ್ ಇದೆ ಇದರಲ್ಲಿ.
ಸೊ ಕೂತ್ಕೊಂಡ್ರೆ ಕರೆಕ್ಟಾಗಿ ಎಲ್ಲ ಹಿಡ್ಕೊಂಡು ಕೂತ್ಕೊಂಡ್ರೆ ಆಯ್ತದೆ, ಇಲ್ಲ ಅಂದ್ರೆ ಹಂಗೆ ಹಿಂಗೆ ಹಿಂಗೆ ಫ್ಲಿಪ್, ನಾವು ಫ್ಲಿಪ್ ಆಗಿರ್ತೀವಿ ಅಷ್ಟೇನೆ. ಸೊ ನೆಕ್ಸ್ಟು ನಿಮಗೆ ಈ ಹೋಲ್ಡರ್ ಬಗ್ಗೆ ಹೇಳಬೇಕು. ಸೊ ಇದು ನಮ್ಗೆ ಹೆಂಗೆ ಈಗ ಫಸ್ಟ್ ಕಾಣಿಸ್ತಾ ಇದೆಯಲ್ಲ ಡಿಸ್ಪ್ಲೇ, ನಮಗೆ ಬೇಡ ಅದು ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಮೊಬೈಲ್ ಹೋಲ್ಡರ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎಳ್ದ್ಬಿಟ್ಟು ನಮ್ಗೆ ಹೆಂಗ್ ಬೇಕೋ ಅದನ್ನ ಅಡ್ಜಸ್ಟ್ ಮಾಡಿಕೊಂಡು ನಿಮ್ಮ ಮೊಬೈಲ್ನ ಇಲ್ಲಿ ಹಾಕಿದ್ರೆ, ಸೊ ಇದು ನಿಮ್ಮ mobile B M W app ಮುಖಾಂತರ ಕನೆಕ್ಟ್ ಮಾಡ್ಕೊಂಡ್ರೆ ಇದು ಫಸ್ಟು ಆಗಿರುತ್ತೆ, ಇದು ಸೆಕೆಂಡ್ರಿ ಆಗಿರುತ್ತೆ. ಸೊ ಇವಾಗ ನಾವು ದೊಡ್ಡ ದೊಡ್ಡ ಗಾಡಿಯಲ್ಲೆಲ್ಲ ಹೆಂಗೆ ಒಂದು ಟಿ ಎಫ್ ಟಿ ಡಿಸ್ಪ್ಲೇ ದೊಡ್ಡದಾಗಿ ನೋಡೋದಕ್ಕೆ ಕಾಣುತ್ತೆ, ನೀಟಾಗಿ ಕಾಣುತ್ತೆ. ಸೊ ಆ ರೀತಿ ನಿಮ್ಮ ಮೊಬೈಲ್ನ ಇಲ್ಲಿ ಮೌಂಟ್ ಮಾಡ್ಕೊಂಬಿಟ್ಟು ಇದನ್ನ ನೀವು ಸೆಕೆಂಡ್ರಿಯಾಗಿ ಯೂಸ್ ಮಾಡ್ಕೋಬೋದು. ಸೊ ಬಟ್ ಈ ಒಂದು ಏನಿದೆಯಲ್ಲ ಈ ಮೊಬೈಲ್ ಮೌಂಟ್ನ ಇದನ್ನೆಲ್ಲ ಹಿಂಗೆ ಬಿಟ್ಟು ಹೋಗ್ಬೇಡಿ, ಯಾಕಂದ್ರೆ ಯಾರಾದರೂ ದೇಬ್ಬಿಡ್ತಾರೆ. ಸೊ ಈ ಥರ ಹಿಂಗೆ ಎತ್ಕೊಂಡು ಹೋಗ್ಬಿಟ್ಟು ಜೋಬಲ್ಲಿ ಹಾಕೊಂಡು ಹೋಗಿ, ಯಾಕಂದ್ರೆ ಇದು ಈಸಿ ರಿಮೂವಬಲ್ ಇರುತ್ತೆ. ಈ ಥರ ಟ್ವಿಸ್ಟ್ ಮಾಡಿದ್ರೆ ಲಾಕಿಂಗ್ ಸಿಸ್ಟಮ್ ಇರೋದ್ರಿಂದ ಯಾರಾದರೂ ಗೊತ್ತಿರೋರು ಇದ್ರೆ ಇದನ್ನ ದೇಬಿದ್ರೆ ಹೋಯ್ತು, ಯಾಕಂದ್ರೆ ಇದೆಲ್ಲ ಕಾಸ್ಟ್ಲಿ ಇರುತ್ತೆ. ಸೊ ಹುಷಾರು, ಇದನ್ನ ಎತ್ಕೊಂಡೋಗಿ ಎತ್ಕೊಂಬನ್ನಿ. ಮೊಬೈಲಲ್ಲಿ ಹೆಂಗೆ ಎತ್ಕೊಂಡು ಹೋಗ್ತೀರೋ ಹಂಗೆ ಎತ್ಕೊಂಡೋಗಿ ಎತ್ಕೊಂಬನ್ರಿ. ಈ ಗಾಡಿಯಲ್ಲಿ ಡಿಫಾಲ್ಟ್ ಆಗಿ ಕೊಡ್ತಾರೆ, ನಾವೇನು ಎಕ್ಸ್ಟ್ರಾ ತಗೊಳ್ಳೋ ಅಂಥದ್ದು ಏನಿಲ್ಲ, ಬಟ್ ಅದೇ ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಸೊ ಈ ಗಾಡಿಯ ಒಂದು ಬೆಲೆ ನೀವು ಕೇಳ್ಬೋದು, ಏನಪ್ಪ ಇದು ಚಿಕ್ಕ ಗಾಡಿಗೆ ಎಷ್ಟೊಂದು ಬೆಲೆ ಆಗ್ಬೋದು ಅಂತ ಹೇಳಿ. ಸೊ ಬೆಂಗಳೂರಲ್ಲಿ ನಿಮಗೆ ಆನ್ ರೋಡು ಐದೂವರೆ ಲಕ್ಷದ ಮೇಲೆ ಆಗುತ್ತೆ ನಿಮಗೆ. So five and half lakhs ಮೇಲೆ ಆಗುತ್ತೆ.
ಸೊ ನಂಗೆ ಗೊತ್ತು ಇವಾಗ ಕಮೆಂಟಲ್ಲಿ ತಿಳಿಸ್ತೀರಾ ಈ ಗಾಡಿಗಿಂತ ನಾವಿನ್ನೂ ಬೇರೆ ಬೇರೆ ಗಾಡಿನ ಖರೀದಿ ಮಾಡ್ಬೋದು ಅಂತ. ಬಟ್ ಸ್ಟಿಲ್ ಎಲೆಕ್ಟ್ರಿಕ್ ಸೆಗ್ಮೆಂಟಲ್ಲಿ ನೀವೇನಾದ್ರೂ ಒಂದೊಳ್ಳೆ ಗಾಡಿ ಬೇಕು, ಒಂದು ಪೀಸ್ಫುಲ್ ಆಗಿ ಓಡಿಸ್ಬೋದು ಅಂತ ಅಂದ್ರೆ ಈ ಗಾಡಿ ನೀವು ಆಪ್ಟ್ ಮಾಡ್ಕೋಬೋದು. ಒಂಥರ ಯೂಲು ಅವರ ಒಂದು ಹೈಬ್ರಿಡ್ ಅಂತ ಹೇಳ್ಬೋದು, ಯೂಲು ಹೈಬ್ರಿಡ್ ಅಂತ ಹೇಳ್ಬೋದು ಇದು ಗಾಡಿನ. ಈ ಗಾಡಿನ ಖರೀದಿ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಟೆಸ್ಟ್ ರೈಡ್ ಮಾಡಿ. ಬಿ ಎಂ ಡಬ್ಲ್ಯೂ ಅವರ ಜೆ ಎಸ್ ಪಿ ಮೋಟರಾಡು ನಿಮಗೆ ಇದಿರೋದು ಕೋರ್ಮಂಗ್ಲಾದಲ್ಲಿ. ಆ ಒಂದು ಬ್ರಾಂಚಿಗೆ ಹೋಗಿ ಈ ಗಾಡಿ ಅವೈಲಬಿಲಿಟಿ ಇರುತ್ತೆ, ಹೋಗಿ ಟೆಸ್ಟ್ ರೈಡ್ನ ಮಾಡಿ ನಂತರ ನೀವು ಖರೀದಿ ಮಾಡ್ಬೇಕಾ ಬೇಡವಾ ಅಂತ ಹೇಳಿ ಡಿಸೈಡ್ ಮಾಡಿ. ಸೊ ಸೊ ಇದರಲ್ಲಿ ನಿಮಗೆ ಇನ್ನೊಂದು ವರ್ಷನ್ ಬರುತ್ತೆ, ಹೈಲ್ಯಾಂಡರ್ ಅಂತ ಹೇಳ್ಬಿಟ್ಟು. ಅದರಲ್ಲಿ ಈ ಸೀಟ್ ಏನಿದೆಯಲ್ಲ, ಈ ಸೀಟ್ನ ನಾವು ಇನ್ನೊಂದು ಸ್ವಲ್ಪ ಸಾಫ್ಟ್ ಕುಷನ್ ಮಾಡ್ಕೋಬಹುದು. ಆ ಸೀಟನ್ನೇ ನಿಮಗೆ ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ ಬರೀ ಸೀಟ್ಗೆನೆ ಅಪ್ಗ್ರೇಡೇಷನ್ ಮಾಡ್ಕೊಳ್ಳೋದಕ್ಕೆ. ಜೊತೆಗೆ ಇನ್ನೊಂದಷ್ಟು ಫೀಚರ್ಸ್ಗಳು ನಿಮಗೆ ಹೈಲ್ಯಾಂಡರ್ ಅಲ್ಲಿ ಬರುತ್ತೆ. ಇನ್ನೊಂದು ಸ್ವಲ್ಪ ಕಂಫರ್ಟ್ ಝೋನ್ಸ್ ಎಲ್ಲ ಜಾಸ್ತಿ ಆಗೋದಕ್ಕೆ ನೀವು ಬರೋಬ್ಬರಿ ಒಂದು ಐವತ್ತೈದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ನ ಮಾಡಿಸ್ಕೊಂಡ್ರೆ ಈ ಗಾಡಿನ ನೀವು ಹೈಲ್ಯಾಂಡರ್ಗೆ ಅಪ್ಗ್ರೇಡ್ ಮಾಡ್ಬೋದು. ಸೊ ಅದು ನಿಮಗೆ ಆಪ್ಷನ್ ಬಿಟ್ಟಿದ್ದು, ನನಗೆ ಇದೇ ಓಕೆ ಅಂತಂದ್ರೆ ಓಕೆ, ಇಲ್ಲ ಹೈಲ್ಯಾಂಡರ್ಗೂ ನೀವು ಇದನ್ನ ಸ್ವಿಚ್ ಮಾಡ್ಕೋಬಹುದು. ಸೊ ಇಷ್ಟೊತ್ತು ಹೇಳಿದಾಯ್ತು, ಇವಾಗ ಗಾಡಿ ಓಡ್ಸೋಣ ಬನ್ನಿ. ಉಯ್ಯಾ, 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 ಉಯ್ಯಾ.
Craziest ever electric.
ಇಲ್ಲಿ ನೋಡಿ ಹೇಗೆ ಸಖತ್ತಾಗಿ ಹೋಯ್ತಾ ಇದೆ ಅಂದ್ರೆ ಸಿಲ್ಕ್ ಸ್ಮಿತಾ, ಸಿಲ್ಕ್ ಸ್ಮಿತಾ ಬಂದಂಗ್ ಹೋಯ್ತಾಳೆ.
Left, left.
ಹಾ
Okay, side, right and left ಮತ್ತೆ.
ಕ್ರೇಜಿಯಾಗಿ ಮಾತ್ರ ಪಿಕಪ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ ಗಾಡಿ. ನೋಡಿ ಆಫ್ ರೋಡಿಂಗ, ಅಯ್ಯೋ ಎತ್ ಬಿಸಾಕ್ ಹೋಯ್ತಾರದೇನೆ ರೋಡಲ್ಲಿ. ಹಳ್ಳ ಹಂಪು, ಯಾಕಂದ್ರೆ ಸಸ್ಪೆನ್ಷನ್ ಕ್ರೇಜಿ ಆಗಿರೋದ್ರಿಂದ ನಿಮ್ಗೆ ಹಳ್ಳ ಹಂಪು ಎಲ್ಲ ಏನು ಮ್ಯಾಟ್ರ್ ಆಗಲ್ಲ ಈ ಗಾಡಿಯಲ್ಲಿ. ಎತ್ ಬಿಸಾಕದೇನೆ.
Left.
Crazy ಚಿಂದಿ.
Come on, blessing, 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 blessing.
ನಾನು ಆಕ್ಟಿವಾ ಇರಿ ಇರಿ ಇರಿ, ಸ್ಲೋ ಸ್ಲೋ, ರೆಡಿನಾ? ಇರಿ ಕ್ಲಿಪ್ ತಗೊಳ್ಳಿ. ಯಾವ ಮಾಡಲ್ ಇದೆ ಬ್ರೋ ಇದು?
ಯಾವ್ದೊಂದು ಮಾಡಲ್ ಹೊಡಿ ಇರ್ಲಿ, ಎಲ್ಲದೂ ಒಂದೇನೆ, ಎಲ್ಲದೂ ಒಂದೇ ಪವರ್ಫುಲ್.
ಫ್ಲಾಶ್ ಅಲ್ಲಿ ಐತೆ ಬ್ರೋ. ಹಾ ಇವಾಗ Activa versus B M W.
Come on, ready?
Ready, one two three go. Activa ಹಿಂದೆ ಹೋಯ್ತು. Flop, Activa flop, B M W crazy. ನನ್ ಮಗನ್ ಹೆಂಗ್ ಚಚ್ಚತ್ತೆ ಗಾಡಿ ಅಂದ್ರೆ ಹಂಗ್ ಚಚ್ಚತ್ತೆ ಇವಾಗ. ಇದು ಯಾವ್ದು ಇದು? ಎಲೆಕ್ಟ್ರಿಕ್ ಗಾಡಿನ ಇದು? ಈ ಲೆವೆಲ್ ಮ್ಯಾನುಫ್ಯಾಕ್ಚರ್ ಮಾಡೋರೆ ಬ್ರ್ಯಾಂಡ್. ಸೊ ಹೇಳ್ದಂಗೆ ಇವಾಗ ಸ್ವಲ್ಪ ಟರ್ಮ್ಯಾಕಲ್ ಮಜಾ.
ಬಾರ್ಸು.
Sixty two sixty three. ಇದು ಏನಿ ಸಸ್ಪೆನ್ಷನ್, ಈ ಒಂದು ಟಾರ್ಕ್ ಏನಿದೆಯಲ್ಲ, ಈ ಟಾರ್ಕ್ಗೆನೆ ನೀವು ಐದು ಮುಕ್ಕಾಲ್ ಲಕ್ಷ ಏನ್ ಈಗ ಐದೂವರೆ ಲಕ್ಷ ಏನ್ ಈ ಗಾಡಿಗೆ ಐತೆ, ನೀವು ಈ ಗಾಡಿಗೆ ಸಿಂಧಿಯ ಕೊಡ್ಬೋದು. ಸೊ ಟಾರ್ಕು ಏನ್ ಗುರು ಗಾಡಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ ಮಾತ್ರ, ಆಟ ಆಡ್ಕೊಂಡು ಹೋಗ್ಬೋದು. Eighty three, eighty five, eighty five. ಓ ಓ ಓ ಓ ಓ ಓ ಓ ಏಯ್ಟಿ ಫೈವ್ ಗೆ ಗಾಡಿ ಫುಲ್ ವಾಬ್ಲಿಂಗ್, ಏಯ್ಟಿ ಫೈವ್ ಗೆ ವಾಬ್ಲಿಂಗ್ ಗಾಡಿ. ಕ್ರೇಜಿ ಬ್ರೋ, ಕ್ರೇಜಿ, ಶಿಸ್ತು ಅಲ್ಲ?
ಹೆಂಗಿತ್ತು ಗಾಡಿ? ನಾವಷ್ಟು ವೆಯ್ಟ್ ಇದ್ರು ಗಾಡಿ ಹೆಂಗ್ ಹೊಡೆಯುತ್ತೆ ಅಂದ್ರೆ ಎಳೆದು ಬಿಸಾಕತ್ ನಮ್ಗೆ.
ಹೌದು, ಕ್ರೇಜಿ ಆಗೈತೆ ಮಾತ್ರ. ಯಾವ.